ಹಿಂದಿ ಬಿಗ್ ಬಾಸ್ ಹದಿನೆಂಟು ರಿಯಾಲಿಟಿ ಶೋ ಭಾರೀ ಕುತೂಹಲ ಕೆರಳಿಸಿದೆ. ಇದರ ಜೊತೆಗೆ ಈ ಬಾರಿಯ ಬಿಗ್ ಬಾಸ್ ನಿರೂಪಣೆಗೆ ಸಲ್ಮಾನ್ ಖಾನ್ ಪಡೆದಿರುವ ಸಂಭಾವನೆ ಭಾರೀ ಚರ್ಚೆಯಾಗುತ್ತಿದೆ. ಸಲ್ಮಾನ್ ಸಂಭಾವನೆ ಮೊತ್ತ ಬಾಹುಬಲಿ ಎರಡು, ಜೈಲರ್ ಸಿನಿಮಾ ಬಜೆಟ್ಗಿಂತಲೂ ಹೆಚ್ಚು. ಕನ್ನಡ ಬಿಗ್ ಬಾಸ್ ಶೋ ಆರಂಭಗೊಂಡು ಈಗಾಗಲೇ ಕಾವು ಪಡೆದುಕೊಂಡಿದೆ. ಇದೀಗ ಹಿಂದಿ ಬಿಗ್ ಬಾಸ್ ಶೋ ಆರಂಭಗೊಂಡಿದೆ. ಅಕ್ಟೋಬರ್ ಆರರಿಂದ ಆರಂಭಗೊಂಡಿರುವ ಬಿಗ್ ಬಾಸ್ ಹದಿನೆಂಟು ನೇ ಆವೃತ್ತಿ ಭಾರೀ ಕುತೂಹಲಕ್ಕೆ ಕಾರಣವಾಗಿದೆ. ಈಗಾಗಲೇ ಬಿಗ್ ಬಾಸ್ ಮನೆ ಸೇರಿದಂತೆ ಫೋಟೋಗಳು ಲೀಕ್ ಆಗಿ ವೈರಲ್ ಆಗಿತ್ತು. ನಿರೂಪಕ, ಬಾಲಿವುಡ್ ನಟ ಸಲ್ಮಾನ್ ಖಾನ್ ಬಿಗ್ ಬಾಸ್ ಹದಿನೆಂಟು ರ ಶೋ ನಡೆಸಿಕೊಡಲು ಪಡೆಯುತ್ತಿರುವ ಸಂಭಾವನೆ ಭಾರೀ ಚರ್ಚೆಯಾಗುತ್ತಿದೆ. ಈ ಮೊತ್ತ ರಾಜಮೌಳಿಯ ಪ್ರಭಾಸ್ ಬಾಹುಬಲಿ ಎರಡು ಚಿತ್ರದ ಬಜೆಟ್ಗಿಂತ ಹೆಚ್ಚು, ರಜನಿಕಾಂತ್ ಜೈಲರ್ ಸಿನಿಮಾ, ಶಾರುಖ್ ಖಾನ್ ಅಭಿನಯದ ಡುಂಕಿ ಸಿನಿಮಾ ಬಜೆಟ್ಗಿಂತಲೂ ದುಬಾರಿಯಾಗಿದೆ. ಹಲವು ಮಾಧ್ಯಮಗಳ ವರದಿ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ ಶೋ ನಡೆಸಿಕೊಡಲು ಸಲ್ಮಾನ್ ಖಾನ್ ತಿಂಗಳಿಗೆ ಅರವತ್ತು ಕೋಟಿ ರೂಪಾಯಿ ಪಡೆಯುತ್ತಿದ್ದಾರೆ. ಹಿಂದಿ ಬಿಗ್ ಬಾಸ್ ಶೋ ಹದಿನೈದು ವಾರ ಕಾಲ ನಡೆಯಲಿದೆ. ಹೀಗಾಗಿ ಸಲ್ಮಾನ್ ಖಾನ್ ಒಟ್ಟು ಸಂಭಾವನೆ ಮೊತ್ತ ಬರೋಬ್ಬರಿ ಇನ್ನೂರ ಐವತ್ತು ಕೋಟಿ ರೂಪಾಯಿ. ಇದು ಹಲವು ಬ್ಲಾಕ್ ಬಸ್ಟರ್, ದುಬಾರಿ ಬಜೆಟ್ ಸಿನಿಮಾ ಮೊತ್ತಕ್ಕಿಂತ ದುಬಾರಿಯಾಗಿದೆ. ಬಿಗ್ ಬಾಸ್ ಹದಿನೆಂಟನೇ ಆವೃತ್ತಿ ಮುಕ್ತಾಯದ ವೇಳೆಗೆ ಸಲ್ಮಾನ್ ಖಾನ್ ಒಟ್ಟು ಇನ್ನೂರ ಐವತ್ತು ಕೋಟಿ ರೂಪಾಯಿ ಜೇಬಿಗಿಳಿಸಲಿದ್ದಾರೆ. ಸಂಭಾವನೆಯನ್ನು ಹಂತ ಹಂತವಾಗಿ ಸಲ್ಮಾನ್ ಖಾನ್ಗೆ ನೀಡಲಾಗುತ್ತದೆ ಎಂದು ವರದಿಗಳು ಹೇಳುತ್ತಿದೆ. ಬಾಹುಬಲಿ ಎರಡು ಸಿನಿಮಾ ಬಜೆಟ್ ಮೊತ್ತ ಒಂದು ಹಂಡ್ರೆಡ್ ಎಂಬತ್ತು ಕೋಟಿ ರೂಪಾಯಿ, ಜೈಲರ್ ಸಿನಿಮಾ ಬಜೆಟ್ ಇನ್ನೂರ ಕೋಟಿ ರೂಪಾಯಿ, ಶಾರುಖ್ ಖಾನ್ ಡುಂಕಿ ಸಿನಿಮಾ ಬಜೆಟ್ ಒಂದು ಹಂಡ್ರೆಡ್ ಇಪ್ಪತ್ತು ಕೋಟಿ ರೂಪಾಯಿ. ಈ ಎಲ್ಲ ಸಿನಿಮಾ ಬಜೆಟ್ ಮೊತ್ತಕ್ಕಿಂತ ಸಲ್ಮಾನ್ ಖಾನ್ ಸಂಭಾವನೆ ಹೆಚ್ಚಾಗಿದೆ. ಹದಿನೈದು ವರ್ಷಗಳಿಂದ ಸಲ್ಮಾನ್ ಖಾನ್ ಹಿಂದಿ ಬಿಗ್ ಬಾಸ್ ಶೋ ನಿರೂಪಣೆ ಮಾಡುತ್ತಿದ್ದಾರೆ. ಇದೀಗ ವೀಕ್ಷಕರು ಸಲ್ಮಾನ್ ಖಾನ್ ಬಿಟ್ಟು ಬೇರೊಬ್ಬ ನಿರೂಪಕ ಬಿಗ್ ಬಾಸ್ ನಡೆಸಿಕೊಡುವುದು ಊಹಿಸಲು ಸಾಧ್ಯವಾಗದಷ್ಟು ನಟ ಆವರಿಸಿಕೊಂಡಿದ್ದಾರೆ. ಹೀಗಾಗಿ ಸಲ್ಮಾನ್ ಖಾನ್ ಸಂಭಾವನೆಯು ವರ್ಷದಿಂದ ವರ್ಷಕ್ಕೆ ರಾಕೆಟ್ ವೇಗದಲ್ಲಿ ಹೆಚ್ಚುತ್ತಿದೆ.